ಎಲ್ರಿಗೂ ನಮಸ್ತೆ. ಮೊದಲನೇದಾಗಿ ವೈಕುಂಠ ಸಮಾರಾಧನೆ ಆ ಒಂದು ಸಿನಿಮಾದ ಶೀರ್ಷಿಕೆ ಬಹು ವಿಶೇಷ. ಆ ಒಂದು ಸಿನಿಮಾದ ಆ ಒಂದು ಏನು ಅತಿ ದೊಡ್ಡ ಪ್ರಯತ್ನ ಕೈ ಹಾಕಿರುವಂತ ನನ್ನ ಸ್ನೇಹಿತನಿಗೆ ಶುಭಾಶಯಗಳನ್ನು ತಿಳಿಸ್ತಾ ಒಂದೆರಡು ಅನಿಸಿಕೆಗಳನ್ನು ಹೇಳ್ಕೊಳ್ತೀನಿ. ಈ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನನಗೆ ಇತ್ತೀಚೆಗೆ ಪರಿಚಯ ಆದಂಥವ್ರು, ಒಂದೇ ಊರಿನವರು, ಅಕ್ಕಪಕ್ಕದವ್ರು ಎಲ್ಲರೂ, ರಾಜೇಶ್ ಅವರು ನಮ್ಮ ಶಾಕಾಹಾರಿ, ಆಮೇಲೆ ಬ್ಲಿಂಕ್ ಪ್ರೊಡ್ಯೂಸರು, ನಾವೆಲ್ಲ ಒಟ್ಟಿಗೆ ಒಂದು 15-20 ದಿವಸದ ಅಂತರದಲ್ಲಿ ಸಿನಿಮಾ ರಿಲೀಸ್ ಆದಂಥವ್ರು. ಅದಾದ ನಂತರ ಸಿಂಗ್ ಅವರಿದ್ದಾರೆ ಪ್ರೊಡ್ಯೂಸರು, ನಮ್ಮ ವಿನಾಯಕ್ ಕುಡ್ಸೆ ಅವರು, ಆಮೇಲೆ ಜಲಪಾತ ಪ್ರೊಡ್ಯೂಸರು, ಇವರೆಲ್ಲರೂ ಕೂಡ ಬಂದಿದ್ದಾರೆ ಅಂತಂದ್ರೆ ಸಂತು ಅವರೆಲ್ಲರನ್ನೂ ಕೂಡ ಇನ್ವೈಟ್ ಮಾಡಿರುವಂಥದ್ದು ಅವನ ಒಂದು ಅನುಭವನ, ಇವರೆಲ್ಲರೂ ಏನು ಒಂದು ಅನುಭವಸ್ಥರ ಮುಖಾಂತರ ಒಂದು ಅನುಭವನ ಪಡೆಯೋದಕ್ಕೋಸ್ಕರ, ಅಂದ್ರೆ ಒಂದು ಸಿನಿಮಾ ಮಾಡೋದಕ್ಕೆ ಹೊರಟಿದ್ದೀನಿ, ಆ ಸಿನಿಮಾಕ್ಕೆ ಯಾವ್ಯಾವ ರೀತಿ ಸಾಧಕ ಬಾಧಕಗಳಿರುತ್ತೆ, ಆ ಸಾಧಕ ಬಾಧಕಗಳನ್ನ ಯಾವ ತರ ನಾನು ಅಟ್ಲೀಸ್ಟ್ ಒಂದು ಇರೋದ್ರಲ್ಲಿ ಒಂದು ತಿಳುವಳಿಕೆ ತಿಳ್ಕೊಳ್ಬೋದು ಅನ್ನೋ ಒಂದಿದು. ಫಸ್ಟ್ ಸ್ವಲ್ಪ ಸಿನಿಮಾದ ಬಗ್ಗೆ, ಇಂಡಸ್ಟ್ರಿ ಬಗ್ಗೆ ಚಿಕ್ಕದಾಗಿ ಹೇಳಿ ಆಮೇಲೆ ನಮ್ಮ ಇದ್ರ ಬಗ್ಗೆ ಬರ್ತೀನಿ. ಇವತ್ತು ನಾನು ನಮ್ಮ ಸಂತುಗೆ ಯಾವಾಗಲೂ ಹೇಳ್ತಾ ಇದ್ದೆ, ಸಂತು ಸಿನಿಮಾ ಮಾಡೋದಕ್ಕೆ ಹೊರಟಿದೀಯಾ, ನಿಂದು ದೊಡ್ಡ ಪ್ರಯತ್ನ. ಯಾಕೆಂದ್ರೆ ನಾನು ಮನ್ಸಾರೆ ಹೇಳ್ತೀನಿ ದೊಡ್ಡ ಪ್ರಯತ್ನ, ಯಾಕೆಂದ್ರೆ ಅವನು successful lawyer in his profession. ಅಂದ್ರೆ ಒಬ್ಬ ಮನುಷ್ಯ ಯಾವುದೋ ಒಂದು ಹಳ್ಳಿಯಿಂದ ಆರಾಮಾಗಿ, ನಾನು ಅವನು ಕ್ಲಾಸ್ಮೇಟ್, ಬಂದು ಇಲ್ಲಿ ಅವನದೇ ಆದಂತಹ ಒಂದು ಏನೊಂದು ಸಿನಿಮಾ ಮಾಡೋದು ಅಂದ್ರೆ ಒಂದು ಆಟ ಅಲ್ಲ. ಆ ಸಿನಿಮಾ ಮಾಡೋದಕ್ಕಿಂತ ಮುಂಚೆ ಬರೀ ಯಾವುದೋ ಒಂದು ಮಾರು ಸಿನಿಮಾ ಮಾಡೋದಲ್ಲ, ಆ ಒಂದು ಸಿನಿಮಾಕ್ಕೆ ಏನ್ ಬೇಕೋ ವ್ಯವಸ್ಥಿತವಾಗಿ ಒಂದು ಹಣಕಾಸಿನ ಅರೇಂಜ್ ಮಾಡಿ ಆ ಒಂದು ಹಂತಕ್ಕೆ ಬೆಳೆಯೋದು ಅಂತ ಅಂದ್ರೆ ಅದೊಂದು ದೊಡ್ಡ ಸಾಧನೆ. ಆ ಒಂದು ಹಂತಕ್ಕೆ ಬೆಳೆದಿದ್ದಾನೆ. ಅದು ಅವನಿಗೆ ಅವನಲ್ಲಿರುವಂಥ ಒಂದು ಶ್ರದ್ಧೆ, ಆ ಒಂದು ಇದ್ರ ಮೇಲ್ಗಡೆಗೆ ಇವತ್ತು ಈ ಹಂತಕ್ಕೆ ಬಂದಿದ್ದಾನೆ. ನಾನಾದ್ರೂ ಅವನಿಗೆ ದಿವಸಾನು ಸಿಕ್ತು ಅಂದ್ರೆ ದಿವ್ಸಕ್ಕೊಂದು 10 ಸರಿ ಫೋನ್ ಮಾಡ್ಕೊಳ್ತೀವಿ. ನಾನು ಅವನಿಗೆ ಹೇಳ್ತೀನಿ, ಸಂತು ನನ್ನ ಸಿನಿಮಾ ಕೆರೆಬೇಟೆ ಇದನ್ನೆಲ್ಲ ಉದಾಹರಣೆ ಕೊಟ್ಟು ಹೇಳ್ತಿದ್ದೆ ನೋಡು, ತುಂಬಾ ಫ್ಯಾಷನ್ ಆಗಿ ಸಿನಿಮಾ ಮಾಡಿದವನು ನಾನು, ಅಂದ್ರೆ ದೊಡ್ಡ ಮಟ್ಟದಲ್ಲಿ ಗೆಲ್ಲೇಬೇಕು ಅಂತ. ಆದ್ರೂ ಸಿನಿಮಾ ನಂಗೆ ತುಂಬಾ ಒಳ್ಳೆ ಹೆಸರು ತಂದ್ಕೊಡ್ತು, ಏನೋ ಕೊಡ್ತು. ಆದ್ರೆ ನಾವು ಅನ್ಕೊಂಡು ದೊಡ್ಡ ಸಕ್ಸಸ್ ನಮಗೆ ಫೈನಾನ್ಷಿಯಲಿ ಸಿಕ್ಕಿಲ್ಲ. ಯಾಕೆ ಈ ತರ ಒಂದು ಪ್ರಯತ್ನಕ್ಕೆ ಮತ್ತೆ ಹೋಗ್ತೀಯ, ಎದುರುಗಡೆನೆ ದೊಡ್ಡ ದೊಡ್ಡ ಉದಾಹರಣೆ ಇದ್ದೀವಿ. ಅದಾದ ನಂತರ ಇಲ್ಲಿ ಹೇಗೆ ಅಂತಂದ್ರೆ ನಿಮ್ಗೆ ಒಂದು ಆಶ್ಚರ್ಯ ಆಗ್ಬೋದು. ನನ್ನೂರು ತೀರ್ಥಹಳ್ಳಿ, ಶಂಕರಹಳ್ಳಿ ಅಂತ. ನನ್ನ ಮನೆಯಿಂದ 4 ರಿಂದ 6 ಕಿಲೋಮೀಟರ್ ಹೋದ್ರೆ ಇವ್ರ ಮನೆ, ಇವ್ರ ಮನೆಯಿಂದ 1.5 ಕಿಲೋಮೀಟರ್ ಹೋದ್ರೆ ನಮ್ಮ ಶಾಕಾಹಾರಿ ಪ್ರೊಡ್ಯೂಸರ್ ಮನೆ. ಅಲ್ಲ, ಅಲ್ಲಿಂದ ಈ ಕಡೆ ನಮ್ಮ ಬ್ಯಾಕ್ ಸೈಡ್ ಮತ್ತೆ 4 ಕಿಲೋಮೀಟರ್ ಬಂದ್ರೆ ಇವರು ಕೇಸ್ ಆಫ್ ಕೊಂಡಣ್ಣ ಮತ್ತೆ ಆ ಪ್ರೊಡ್ಯೂಸರ್, ಅಂದ್ರೆ ಒಂದು 5-6 ಜನ ಪ್ರೊಡ್ಯೂಸರ್ಗಳು ಎಲ್ಲರೂ ಹಳ್ಳಿಯವರೇ. ಅಂದ್ರೆ ಎಲ್ಲರೂ ಒಂದೊಂದು ಹಳ್ಳಿ ಅಂದ್ರೆ ನೀವು ಯೋಚನೆ ಮಾಡೋ ತರ ಹಳ್ಳಿ ಅಲ್ಲ, ಒಂದೊಂದು ಕುಗ್ರಾಮಗಳೆಲ್ಲರದು. ಎಲ್ಲರೂ ಕೂಡ ಒಳ್ಳೆ ಸಿನಿಮಾ ಮಾಡುವಂತಹ ಒಂದು ಅಭಿಲಾಷೆ ಇದ್ದಂತಹ ನಿರ್ಮಾಪಕರು ನಮ್ಮ ಸುತ್ತಾನೆ ಇದ್ದಾರೆ ಅನ್ನೋದು ತುಂಬಾ ಒಂದು ಖುಷಿ ವಿಚಾರ. ಆ ಒಂದು ಇದರಲ್ಲಿ ಇವನಿಗೆ ಹೇಳಿದೆ ನಾನು ಸಂತುಗೆ, ನೋಡು ಸಂತು, ತುಂಬಾ ದೊಡ್ಡ ಪ್ರಯತ್ನ ಕೈ ಹಾಕಿದ್ಯಾ, ಆ ಪ್ರಯತ್ನದಲ್ಲಿ ಖಂಡಿತವಾಗೂ ಯಶಸ್ಸಿದೆ. ಓಕೆ, ಯಾರಿಗೋ ಒಬ್ರಿಗೆ ಯಶಸ್ಸು ಸಿಕ್ಕಿಲ್ಲ, ಇನ್ನೊಂದಿಲ್ಲ ಅಂತ ಅನ್ಕೊಳ್ಳೋ ಹಾಗಂತ ಯಾವುದೇ ಹೆದರ ಅಂತದ್ದಿರಲ್ಲ. ಆದ್ರೆ ಇವನಲ್ಲಿ ಏನ್ ಗೊತ್ತಾ ಒಂದು ಗುಣ, ತುಂಬಾ ಒಂದು ಸ್ಕ್ರಾಚ್ ಇಂದ ವರ್ಕ್ ಮಾಡ್ತಾನೆ. ಅಂದ್ರೆ ಪ್ರತಿಯೊಂದು ವಿಚಾರನೂ ತುಂಬಾ ತಿಳ್ಕೊಬೇಕು ಅಂತ ನಾನು ಅದನ್ನ ಹೇಳ್ತೀನಿ. ತುಂಬಾ ತಿಳ್ಕೊಬೇಕು ಅಂತ ಹೋದ್ರೆ ನೀನು ಸಿನಿಮಾ ಮಾಡೋಕ್ಕೆ ಆಗಲ್ಲ ಕಣ, ಎದುರೋಗ್ಬಿಡ್ತೀಯ. ಒಂದೊಂದು ಕೆಲವು ಹೋಗ್ತಾ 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 ಗೊತ್ತಾಗ್ತಾ ಹೋಗುತ್ತೆ, ಅದ್ರ ಮೇಲ್ಗಡೆ ನೀನು ಬಿಟ್ಬಿಡು. ಆದ್ರೂ ಕೂಡ ನಾನು ಭಾರಿ ಮೆಚ್ಚೆ. ಫಸ್ಟಿಗೆ ಇವ್ನು ಮಾಡ್ತೀನಿ ಅಂದಾಗ ನಾನು ಸುಮಾರು ಇಂಡಸ್ಟ್ರಿ ಬಂದಾಗ ಇಷ್ಟು ವರ್ಷ ಆಯ್ತು, ಇದಕ್ಕೂ ಮುಂಚೆ ರಾಜಹಂಸ ಅಂತ ಸಿನಿಮಾ ಮಾಡಿ, ಅದು ಕೂಡ ನಮ್ಮದೇ ಪ್ರೊಡಕ್ಷನ್, ಇದು ಮಾಡಿದ್ ಇಷ್ಟೆಲ್ಲ ನಾವು ಒದ್ದಾಟ ಮಾಡ್ತಿದ್ರು ಸುಮಾರಷ್ಟು ಸಮಸ್ಯೆ ಆಗ್ತಿದೆ ಇಂಡಸ್ಟ್ರಿಲಿ, ಸುಮಾರಷ್ಟು ಜನ ಪರಿಚಯ ಇದ್ದಾರೆ. ಆದ್ರೂ ಕೂಡ ಇವನು ಯಾವ ಧೈರ್ಯದಲ್ಲಿ, ಇಂಡಸ್ಟ್ರಿನೇ ಪರಿಚಯ ಇಲ್ಲ, ಇಂಡಸ್ಟ್ರಿ ಅಂತ ಅವನಿಗೆ ಪರಿಚಯ ಇದ್ರೆ ನಾನು ಒಬ್ಬನೇ ಪರಿಚಯ ಇರೋದು, ಇವನು ಯಾವ ಧೈರ್ಯದಲ್ಲಿ ಸಿನಿಮಾ ಮಾಡಕ್ ಹೊರಟಿದ್ದಾನೆ ಅನ್ನೋದು ನನಗೆ. ಆದ್ರೆ ಹೋಗ್ತಾ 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 ಇವ್ರದ್ದೊಂದು ಟೀಮು ತಂಡ, ಇದಕ್ಕೂ ಮುಂಚೆ ಎಲ್ಲ ಇಲ್ಲಿ ಬಂದಿದ್ದೆ, ಎಲ್ಲರದ್ದು ಒಂದು ಉತ್ಸಾಹ, ಅವೆಲ್ಲವಕ್ಕಿಂತ ಇಂಪಾರ್ಟೆಂಟು ಸಂತು. ನಾನು ಯಾಕೆ ಅಂತಂದ್ರೆ ಇಲ್ಲಿ ಬಂದಂತಹ ಪತ್ರಕರ್ತರ ಮಿತ್ರರಿಗೆ ಅಥವಾ ಇಲ್ಲಿ ಬಂದವ್ರಿಗೆ ಒಂದು ತಿಳಿಸ್ತೀನಿ. ಸುಮಾರು ಜನ ಹೊಸಬ್ರು ಯಾರೋ ಸಿನಿಮಾ ಮಾಡ್ತಿದ್ದಾರೆ ಅಂತಂದ್ರೆ ಒಂದೇನೋ ಒಂದು ಸಾಮಾನ್ಯ ಒಂದು ನೆಗ್ಲೆಕ್ಟ್ ಇದ್ದೇ ಇರುತ್ತೆ, ಎಂತ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ದಯಮಾಡಿ ಆ ಥರ ಇವನನ್ನು ತಿಳ್ಕೊಂಬೇಡಿ, ಇವನು ಅಷ್ಟು ಸುಲಭದವನಲ್ಲ. ಅಂದ್ರೆ ಇವನನ್ನ ತುಂಬಾ ಸ್ಟಡಿ ಮಾಡಿದಾನೆ, ಆಮೇಲೆ ಖಂಡಿತವಾಗೂ ಟೈಮ್ ತಗೊಳ್ತಾನೆ. ಎಷ್ಟು ದೊಡ್ಡ ಹಿಟ್ ಸಿನಿಮಾ ಆಗುತ್ತೆ ಅದೆಲ್ಲ ಯಾರ ಕೈಯಲ್ಲೂ ಇಲ್ಲ, ಆದ್ರೆ ಒಳ್ಳೆ ಸಿನಿಮಾ ಅಂತೂ ಖಂಡಿತವಾಗೂ ಮಾಡ್ತಾನೆ ಅನ್ನೋ ಒಂದು ದೊಡ್ಡ ಭರವಸೆ, ಆ ಒಂದು ಇದು ನನಗೆ ಖಂಡಿತವಾಗೂ ಇದೆ. ಅದಂತೂ ಇಲ್ಲ, ಖಂಡಿತ ಮಾಡ್ತಾನೆ ಅನ್ನೋ ಒಂದು ಭರವಸೆ ಇದೆ. ಎಲ್ಲಾ ರೀತಿಯಲ್ಲೂ ಒಳ್ಳೇದಾಗ್ಲಿ ನಿನ್ನ ಪ್ರಯತ್ನಕ್ಕೆ. ಇನ್ನು ಹೇಳ್ತಾ ಹೋದ್ರೆ ಸುಮಾರಷ್ಟಿದೆ. ವೈಕುಂಠ ಸಮಾರಾಧನೆ ನನಗೆ ಟೈಟ್ಲ್ ಕೇಳಿದಾಗ್ಲೂ ಹೇಳಿದೆ ನಾನು. ಇವತ್ತು ಹೇಗಿದೆ ಅಂದ್ರೆ ಟೈಟ್ಲ್ ಇಡೋದ್ರಲ್ಲೂ ಕೂಡ ಇವತ್ತು ಕನ್ನಡ ಸಿನಿಮಾ ಬರೀ ಅಥವಾ ನಮ್ಮ ದೇಶದ ಯಾವುದೇ ಮೂಲೆಯ ಸಿನಿಮಾ ಆದ್ರೂ ಒಂದು ಭಾಷೆಗೆ ಸೀಮಿತವಾಗಿಲ್ಲ. ಇವತ್ತು ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಆ ಭಾಷೆಯಲ್ಲಿ ಹಿಟ್ ಆಯ್ತು ಅಂದ್ರೆ ಇವತ್ತು ಪ್ಯಾನ್ ಇಂಡಿಯಾ ರೇಂಜಿನ ಲೆಕ್ಕದಲ್ಲೇ ನಾವು ಆ ಒಂದು ತಲೆಯಲ್ಲಿ ಇಟ್ಕೊಂಡೇ ಮಾಡಬೇಕು. ಈಗ ನಾನು ಕೆರೆಬೇಟೆ ಅಂತ ಟೈಟ್ಲ್ ಇಟ್ಟಾಗ ಈಗ ಅನ್ಸುತ್ತೋ ಸ್ವಲ್ಪ ಕೆರೆಬೇಟೆ ಒಳ್ಳೆ ಟೈಟ್ಲೇ ಇರ್ಬೋದು, ಆದ್ರೆ ರೀಜನ್ ಅಲ್ಲಿ ಮಾತ್ರ ಅದು ಇದಾಗ್ತಿದೆ ಅಂದ್ರೆ ಬೇರೆ ನಾವು ಈಗ ರೈಟ್ಸ್ ಕೊಡೋದಕ್ಕೆ ಹೋದಾಗ ಹಿಂದಿ ಅಥವಾ ಇನ್ನೊಂದು ಡಬ್ಬಿಗೆ ಸ್ವಲ್ಪ ಅದು ತೊಂದರೆ ಆಗ್ತಿದೆಯಲ್ಲ ಅಂತ. ಅದೇ ತರ ಇವನಿತ್ತು ಅಂತ ಮೊನ್ನೆನೂ ಡಿಸ್ಕಸ್ ಮಾಡಿದೆ, ವೈಕುಂಠ ಸಮಾರಾಧನೆ ಎಲ್ಲಾ ಭಾಷೆಯಲ್ಲೂ ಎಲ್ಲರಿಗೂ ಕೂಡ ಅರ್ಥ ಆಗುತ್ತೆ ಬಿಡು, ಒಳ್ಳೆ ಟೈಟ್ಲ್ ಇಟ್ಟಿದ್ಯಾ. ಆಮೇಲೆ ಸಿನಿಮಾ ಕೂಡ ಮೇಕಿಂಗ್ ವೈಸ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರೆ ಕಾಂಪಿಟೇಟಿವ್ ಆಗಿ, ಅಂದ್ರೆ ಕೆಲವ್ರು ಹೇಳ್ತಾರೆ 1 ಕೋಟಿ ರೂಪಾಯಿ ಒಳಗೆ ಸಿನಿಮಾ ಮಾಡ್ಬೋದ್ರಿ, ಎಲ್ಲ ಪಬ್ಲಿಸಿಟಿ ಎಲ್ಲ ಸೇರಿ ಖಂಡಿತ ದುಡ್ಡು ಹಿಟ್ಟಾಗುತ್ತೆ ಅಂತ. ನಾವು ನೋಡಿ ತುಂಬಾ ಭ್ರಮೆಯಲ್ಲಿ ಇರಬಾರ್ದು ಅಂತಾನೆ ಹೇಳಿದ್ದೀನಿ. ಸಿನಿಮಾ ಇವತ್ತು ಹತ್ತಾರು ಭಾಷೆ ಎಲ್ಲರ ಜೊತೆಗೂ ಕಾಂಪಿಟೇಷನ್ ಮಾಡ್ತಿರ್ತೀವಿ. ಯಾವುದೋ ಕಾಲದಲ್ಲಿ ಯಾವುದೋ ಒಂದು ಸಿನಿಮಾ ಸಣ್ಣ ಬಜೆಟ್ ಅಲ್ಲಿ ಹಿಟ್ ಆಯ್ತು ಅಂದ್ರೆ ಇವತ್ತು ಕೂಡ ಎಲ್ಲವೂ ಹಿಟ್ ಆಗುತ್ತೆ ಅನ್ನೋ ದೊಡ್ಡ ಭ್ರಮೆ. ನಾನು 1 ಕೋಟಿ ರೂಪಾಯಿ 100 ಕೋಟಿ ರೂಪಾಯಿ ತೆಗೆದು ಬಿಡ್ತೀನಿ ಆ ಥರ ಅಲ್ಲ. ಒಟ್ಟು ಒಂದು ಸಿನಿಮಾ ಒಂದು ಸ್ಟ್ಯಾಂಡರ್ಡ್ ಬಜೆಟ್ ಎಕ್ಸ್ಪೆಕ್ಟ್ ಮಾಡುತ್ತೆ, ಸ್ಟ್ಯಾಂಡರ್ಡ್ ಪಬ್ಲಿಸಿಟಿನ ಎಕ್ಸ್ಪೆಕ್ಟ್ ಮಾಡುತ್ತೆ. ಅದನ್ನ ನಾವು ಮಾಡಿಲ್ಲ ಅಂತಂದ್ರೆ ಖಂಡಿತವಾಗೂ ಎಷ್ಟೇ ಒಳ್ಳೆ ಸಿನಿಮಾ ಮಾಡಿದ್ರು ಅದನ್ನ ಕರೆಕ್ಟಾಗಿ ರೀಚ್ ಮಾಡೋ ಅಂತ ದೊಡ್ಡ ಪ್ರಯತ್ನ ಮಾಡಬೇಕು. ಅದಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಇವತ್ತು ಇಂಡಸ್ಟ್ರಿ ಇರ್ಬೋದು, ಯಾವುದೇ ಒಂದು ಫೀಲ್ಡ್ ಆಗಲಿ, ಅದು ಸಿನಿಮಾ ಇಂಡಸ್ಟ್ರಿ ಹೇಗಾಗಿದೆ ಅಂದ್ರೆ ಕಂಟೆಂಟ್ ಎಷ್ಟು ಚೆನ್ನಾಗಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕಾಂಟ್ಯಾಕ್ಟ್ ಎಷ್ಟು ದೊಡ್ಡ ಮಟ್ಟದಲ್ಲಿ ಒಂದಿದೆ ಅನ್ನೋದು ಅದು ಕೂಡ ದೊಡ್ಡ ಇಲ್ಲಿ ಒಂದು ಲಾಬಿ ನಡೆಸುತ್ತೆ. ಹಾಗಾಗಿ ಈ ಒಂದು ಹಂತದಿಂದನೇ ಪ್ರತಿಯೊಂದು ಬಿಸ್ನೆಸ್ ವೈಸ್ ಇರ್ಬೋದು, ಇನ್ನೊಂದು ಒಂದೊಂದು ಹಂತಗಳನ್ನು ತಿಳ್ಕೊಳ್ತಾ ಹೋಗ್ಲಿ ಅನ್ನೋದು ನನ್ನ ಆಸೆ. ನಮ್ಮೆಲ್ಲ ನಾವೇನೇನು ಅನುಭವಿಸಿದೀವಲ್ಲ, ನಮ್ಮ ಕೆಲವು ಸಿನಿಮಾ ರಂಗದ ಅನುಭವಗಳನ್ನು ಇವನಿಗೆ ಹೇಳಿದ್ದೀನಿ, ರಾಜೇಶ್ ಅವರು ಹೇಳ್ತಾರೆ, ರವಿಚಂದ್ರನ್ ಅವರು ಹೇಳ್ತಾರೆ, ಬ್ಲಿಂಕ್ ಪ್ರೊಡ್ಯೂಸರ್, ಈ ಥರದ್ದೆಲ್ಲರೂ ಕೂಡ ಅನುಭವಗಳನ್ನು ಹೇಳ್ತಾ ಹೋದಾಗ ಇನ್ನೊಬ್ರಿಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಾವು ಪಟ್ಟಿರೋ ಕಷ್ಟ ಎಲ್ಲರೂ ಪಡಬೇಕು ಅನ್ನೋದೇನಿಲ್ವಲ್ಲ. ಆಮೇಲೆ ಸಕ್ಸಸ್ ಸುಮಾರು ಇಂಡಸ್ಟ್ರಿಯಿಂದ 15 ವರ್ಷ ಇದ್ದವ್ರಿಗೆ ಮಾತ್ರ ಬರಬೇಕು, ಇದ್ದಕ್ಕಿದ್ದಂಗೆ ಬಂದವ್ರಿಗೆ ಬರಬಾರ್ದು ಅನ್ನೋದು ಯಾವುದೇ ರೂಲ್ಸ್ ಇಲ್ವಲ್ಲ. ಹಾಗಾಗಿ ಒಳ್ಳೆ ಪ್ರಯತ್ನ ಮಾಡಿದ್ರೆ ಖಂಡಿತ ಆಗುತ್ತೆ ಅನ್ಕೊಂಡಿದ್ದೀನಿ. ಇನ್ನು ವೈಕುಂಠ ಸಮಾರಾಧನೆ ಬಗ್ಗೆ ಒಂದೇ ಸಣ್ಣ ಘಟನೆ ಹೇಳ್ತೀನಿ. ನಂಗೆ ವೈಕುಂಠ ಸಮಾರಾಧನೆ ಅಂತ ಟೈಟ್ಲ್ ಇಟ್ಟಾಗ ಖುಷಿ ಆಯ್ತು. ಈಗ ಇಲ್ಲಿ ಕೂತಾಗ ಒಂದು ಯೋಚನೆ ಆಯ್ತು. ನಮ್ಮ ಅಪ್ಪ ಒಂದು ಅವರ ದೊಡ್ಡಪ್ಪ, ಅಂದ್ರೆ ಅವರ ಅಮ್ಮನ ಅಕ್ಕನ ಗಂಡ, ಆಕ್ಚುಲಿ ಸಾಯೋದಕ್ಕಿಂತ ಎಲ್ಲರೂ ವೈಕುಂಠ ಸಮಾರಾಧನೆ ಸತ್ತೋದ ಮೇಲೆ ಮಾಡ್ತಾರೆ, ಆದ್ರೆ ಅವರು ಬದುಕಿದ್ದಾಗ್ಲೇ ವೈಕುಂಠ ಸಮಾರಾಧನೆ ಮಾಡಿಸಿದ್ರಂತೆ ಈಗ ಸುಮಾರು 60 ವರ್ಷದ ಹಿಂದೆ. ಅಂದ್ರೆ ನಾನು ಸತ್ತೋದ ಮೇಲೆ ಎಲ್ಲರೂ ಗೊತ್ತಲ್ವಾ, ಅವ್ರಿಗೇನು ಇಷ್ಟದ ಅಡಿಗೆ ಅದು ಇದು ಅಂತೆಲ್ಲ ಮಾಡಿ ಇದು ಮಾಡ್ತಾರೆ, ಎಡೆ ಇಡ್ತಾರೆ ತಗೊಂಡೋಗಿ. ಬೇಡ, ನಾನು ಬದುಕಿದ್ದಾಗಲೇ ನನ್ನ ವೈಕುಂಠ ಸಮಾರಾಧನೆನ ನಾನು ಮಾಡ್ಬೇಕು, ಅಂದ್ರೆ ಆರಾಧನೆ ಅಂತಾರಲ್ಲ, ಆರಾಧನೆ ಮಾಡ್ಬೇಕು ಅಂತ ಹೇಳಿ ಈಗ 70 ವರ್ಷದ ಹಿಂದೆನೆ ಅವ್ರು ಬದುಕಿದ್ದಾಗ ಎಲ್ಲರನ್ನೂ ಕರೆಸಿ, ಅವ್ರ ಸ್ನೇಹಿತರನ್ನೆಲ್ಲರನ್ನೂ ಕರೆಸಿ, ನಾನು ಇನ್ನು 10 ವರ್ಷಕ್ಕೆ ಸತ್ತೋಗ್ಬೋದು, 5 ವರ್ಷಕ್ಕೆ ಸತ್ತೋಗ್ಬೋದು, ಯಾವತ್ತೂ ಹೋಗ್ಬೋದು, ಆದ್ರೆ ನಾನು ಸತ್ತೋದ ನಂತರ ಯಾರು ಕೂಡ ವೈಕುಂಠ ಸಮಾರಾಧನೆ ಮಾಡಬೇಡಿ, ನಾನು ಬದುಕದಾಗಲೇ ನನಗೇನೇನು ಇಷ್ಟ ಅಂತ ಹೇಳ್ತೀನಿ, ಅವನ್ನೆಲ್ಲವನ್ನೂ ಅಡುಗೆ ಮಾಡಿಸ್ತೀನಿ, ಎಲ್ಲರೂ ಕುಡ್ಕೊಂಡು ಒಟ್ಟಿಗೆ ಊಟ ಮಾಡೋಣ, ಹೋದ್ಮೇಲೆ ಹೋಗಿ ನಂದು ಕಾರ್ಯ ಮಾಡಿ ಮುಗಿಸ್ಬಿಡಿ ಅಂತ. ಹಾಗಾಗಿ ಈ ಒಂದು ವೈಕುಂಠ ಸಮಾರಾಧನೆ ಟೈಟ್ಲು ಆ ಒಂದು ನೆನಪು ಅವ್ರು ಹೇಳಿದ್ದೊಂದು ಘಟನೆ ಇದಾಯ್ತು. ಖಂಡಿತವಾಗೂ ಸಂತುಗೊಂದು ದೊಡ್ಡ ಯಶಸ್ಸು ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಆಮೇಲೆ ನಮ್ಮೆಲ್ಲರ ಸಹಕಾರ, ನಮ್ಮೆಲ್ಲರ ಒಂದು ಏನು ನಮ್ಮ ಸಿನಿಮಾದಲ್ಲಿ ಕಲ್ತಂಥ ಅನುಭವಗಳನ್ನ ನಿಮ್ಮ ಜೊತೆ ನಾವೆಲ್ಲರೂ ಹಂಚಿಕೊಳ್ತೀವಿ. ಆಮೇಲೆ ಅವ್ರ ತಂಡ ಕೂಡ ಎಲ್ಲರೂ ತುಂಬಾ ಇದಾಗಿದ್ದಾರೆ. ಆಮೇಲೆ ಅವ್ರ ಅಮ್ಮ ಕೂಡ ಊರಿಂದ ಬಂದಿದ್ದಾರೆ. ಅವ್ರ ಅಮ್ಮನ ಮನಸ್ಸಲ್ಲಿ ಏನೇನು ಓಡ್ತಿರೋದು, ಮಗ ಆರಾಮಾಗಿದ್ದ, ಯಾಕೆ ಇವನಿಗೆ ಈ ಹುಚ್ಚೆಲ್ಲ ಬಂತು ಅಂತ ಓಡೋದು ಸಹಜ. ಆದ್ರೆ ಅವೆಲ್ಲವಕ್ಕೂ ಒಳ್ಳೆ ರೀತಿಲಿ ಒಂದು ಬೆಲೆ ಸಿಗುತ್ತೆ ಅಂತ ಒಂದು ದೊಡ್ಡ ಆಸೆ ಇದೆ. Thank you so much ಇಲ್ಲೆಲ್ಲರೂ ಬಂದಂಥವರಿಗೆ thank you so much. ಸದ್ಯದಲ್ಲಿ ನೋಡಿದಂಗೆ ಕೆರೆಬೇಟೆ ಅನ್ನೋ ಸಿನಿಮಾ ಕೂಡ OTTಲೆಲ್ಲ ಬರುತ್ತೆ. ಅದು ಯಾಕೆ ಬಂದಿಲ್ಲ ಅಂತಂದ್ರೆ ನಮ್ಮ ಸಿನಿಮಾ ನಂದೊಂದು ಥಿಯರಿ ಇದೆ, ಸಿನಿಮಾನ ಕರೆಕ್ಟಾದ ಒಂದು ಚಾನಲ್ಗೆ ಒಂದು ಕರೆಕ್ಟ್ ಆದ ಒಂದು ಪ್ರೈಸಿಗೆ ತಲುಪಿಸ್ಬೇಕು ಅಂತ. ಅದು ಬಂದಿಲ್ಲ ಅಂತಂದ್ರೆ ಸ್ವಲ್ಪ ದಿವಸ ವೆಯ್ಟ್ ಮಾಡೋಂಥ ಪರಿಸ್ಥಿತಿ ನಮ್ಮಲ್ಲಿದೆ. ಹಾಗಾಗಿ ಖಂಡಿತ ನೆಕ್ಸ್ಟ್ ಕೂಡ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡೋಂಥ ಪ್ರಯತ್ನ ಮಾಡ್ತೀವಿ. Thank you so much.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ
RKI fly ash bricks and blocks, RK Industries, Kitnalli, Dasanapura hobli, Bengaluru north.